ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು ಮತ್ತು SamrudhiVlogsಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಮನೆಮದ್ದೇನೆಂದರೆ ನಿಮ್ಮ ಮುಖದ ಚರ್ಮದ ಕಲೆಗಳಾಗಿರ್ಬೋದು, ಆಮೇಲೆ ಡ್ರೈ ಸ್ಕಿನ್ ಹೋಗಲಾಡಿಸಲು, ಆಮೇಲೆ ಮೊಡವೆಗೋಸ್ಕರ, ಆಮೇಲೆ ಚರ್ಮ ಕಪ್ಪಾಗಿದ್ದರೆ ಅದು ಬಿಳಿಯಾಗಿಸಲು, ಇದೆಲ್ಲಕ್ಕೂ ಒಂದು ಸುಲಭವಾದ ಮನೆಮದ್ದನ್ನು ತಿಳಿಸ್ಕೊಡ್ತೀನಿ. ಇದನ್ನು ನೀವು ದಿನಾಲೂ ಅಪ್ಲೈ ಮಾಡೋದ್ರಿಂದ ನಾನು ಹೇಳಿದ ಹಾಗೆ ನೀವು ಮಾಡ್ತಾ ಹೋಗಿ ನಿಮ್ಮ ಸ್ಕಿನ್ ಅದು ಉತ್ತಮ ಆಗೋದನ್ನು ನಿಮಗೆ ಗೊತ್ತಾಗ್ತದೆ. ಆಮೇಲೆ ಇದನ್ನು ಮಾಡೋದು ಹೇಗೆ, ಆಮೇಲೆ ಇದಕ್ಕೆ ಬೇಕಾದ ಪದಾರ್ಥಗಳನ್ನು ನಾನು ಮನೆ ಹೇಳ್ತೀನಿ. ಏನಂದರೆ ಒಂದು ಯಾ ಟೊಮಾಟೊ, ಆ್ಯಪಲ್ ಟೊಮಾಟೊ ತೊಗೊಳ್ಳಿ, ಹುಳಿ ಟೊಮಾಟೊ ಬೇಡ, ಆ್ಯಪಲ್ ಟೊಮಾಟೊ ಒಂದು ತೊಗೊಳ್ಳಿ. ಆಮೇಲೆ ಅದಕ್ಕೆ ಸಕ್ಕರೆ ಸ್ವಲ್ಪ ಬೇಕು, ಆಮೇಲೆ ಅರಿಶಿನ ಬೇಕಾಗ್ತದೆ. ಇದನ್ನು ಏನಂದರೆ ಯಾವ ಥರ ಮಾಡೋದಂದರೆ, ಫಸ್ಟು ಟೊಮಾಟೋನ ಅರ್ಧ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿಕೊಂಡು ನೀವು ಸಕ್ಕರೆಯಲ್ಲಿ ಇದನ್ನು ಅದ್ದಬೇಕು. ಅದ್ದಿ ಬಿಟ್ಟು ಆಮೇಲೆ ನೀವು ಸ್ಕಿನ್ ಮುಖಕ್ಕೆ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಒಂದು ಒನ್ ಮಿನಿಟಾರು ಮಿನಿಮಮ್ ಮಾಡ್ಕೊಳ್ಳಿ ಸ್ಕ್ರಬ್ಬು ನೀಟಾಗಿ ಕ್ಲೀನಾಗಿ ಈ ಥರ ಮಾಡ್ತಾ ಬನ್ನಿ. ಅದು ಮಾಡ್ತಾ ಬಂದರೆ ನಿಮ್ಗೆ ಡ್ರೈ ಸ್ಕಿನ್ನು ಹೊರಟೋಗ್ತದೆ. ಆಮೇಲೆ ನಿಮ್ಮದು ಸ್ಕಿನ್ನಲ್ಲಿ ಕಲೆಗಳು ಇರುತ್ತಲ್ಲ ಅದು ಹೊರಟೋಗ್ತದೆ. ಆಮೇಲೆ ಇದೊಂದು ಒನ್ನಿಂದ ಟೂ ಮಿನಿಟ್ಸ್ ಮಾಡಿ, ಮಾಡಿದ್ದು ಆದಮೇಲೆ ಆಮೇಲೆ ಹಲ್ದಿ ಪೌಡರಲ್ಲಿ ಮತ್ತೆ ಅದೇ ಟೊಮಾಟೋನ ನೀವು ಅದ್ದಿಬಿಟ್ಟು ಮತ್ತೆ ಹಲ್ದಿ ಪೌಡರಿಂದನೂ ನೀವು ಅರಿಶಿಣದಿಂದನೂ ಇದೇ ಥರ ಸ್ಕ್ರಬ್ ಮಾಡ್ಕೊತ ಹೋಗೋದು. ಈ ಅದನ್ನೊಂದು ಒನ್ ಮಿನಿಟ್ ಮಾಡ್ಕೊಳ್ಳಿ. ಮಾಡಿದ್ದಾದಮೇಲೆ ನೀವು ತಣ್ಣೀರಿಂದ ಮುಖ ತೊಳ್ಕೊಬೋದು. ಸೋಪ್ ಮಾತ್ರ ಯೂಸ್ ಮಾಡಬೇಡಿ. ಏನಿದ್ದರೂ ನೀವು ಮಾಮೂಲಿ ನೀರಿಂದ ತೊಳ್ಕೊಳ್ಳಿ. ಇಲ್ವಾದರೆ ಸ್ವಲ್ಪ ಕಡಲೆ ಹಿಟ್ಟಿರುತ್ತಲ್ಲ ಮನೆಯಲ್ಲಿ, ಆ ಕಡಲೆ ಹಿಟ್ಟಿನಿಂದಲೂ ಮುಖವನ್ನು ವಾಶ್ ಮಾಡ್ಕೋಬೋದು. ಈ ಥರ ನೀವು ದಿನಾಲು ಮಾಡ್ತಾ ಬಂದರೆ ನಿಮ್ಮ ಮುಖದಲ್ಲಿ ಚೇಂಜಸ್ ಆಗೋದು ನಿಮಗೆ ತಿಳಿತದ. ಇದನ್ನು ನೀವು ಮಾಡಿದ್ದಕ್ಕೆ ನಿಮಗೆ ಇಷ್ಟ, ಇದು ನನ್ನ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇದೇ ಥರ ನಿಮಗೆ ಉಪಯುಕ್ತ ಮಾಹಿತಿ ಬೇಕಾಗಿದ್ದರೆ ಕಮೆಂಟ್ಸ್ ಮಾಡಿ ತಿಳಿಸಿ. ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸಲು ಪ್ರಯತ್ನ ಮಾಡ್ತೀನಿ. ಮತ್ತು ಇವತ್ತಿನ ವಿಡಿಯೋದೊಂದಿಗೆ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೀನಿ. ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.